ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 208ನೇ ಎಪಿಸೋಡ್ನಲ್ಲಿ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಲು ಪ್ರಯತ್ನ ಮಾಡುತ್ತೇನೆ. ಕ್ವಶನ್ ನಂಬರ್ 144, 144ನೇ ಪ್ರಶ್ನೆ. ವೇದದ ಉತ್ಪತ್ತಿ ಯಾವ ಧಾತುವಿನಿಂದ ಆಗಿದೆ? ವೇದದ ಉತ್ಪತ್ತಿ ಯಾವ ಧಾತುವಿನಿಂದ ಆಗಿದೆ? ಆಪ್ಷನ್ ಎ ವಾದ, ಆಪ್ಷನ್ ಬಿ ವಿದ, ಆಪ್ಷನ್ ಸಿ ವಿದ್, ಆಪ್ಷನ್ ಡಿ ಯಾವುದೂ ಇಲ್ಲ. ಆ ಹಿನ್ನೆಲೆಯಲ್ಲಿ ನಾವು ವಿಚಾರ ಮಾಡಿದಾಗ option C with is the right answer. ಅದನ್ನು ಟಿಕ್ ಮಾಡಿ. ಅಂದರೆ ವೇದದ ಉತ್ಪತ್ತಿ ವಿದ್ ಧಾತುವಿನಿಂದ ಉತ್ಪತ್ತಿಯಾಗಿದೆ ಅನ್ನುವಂಥ ಮಾತು ಬರ್ತದೆ. ಅಂದರೆ ವೇದದ ಉತ್ಪತ್ತಿ ವಿದ್ ಧಾತುವಿನಿಂದ ಆಗಿದೆ. That is the right answer. ಅದನ್ನು ಟಿಕ್ ಮಾಡಿ. ವಿದ್ ಅನ್ನೋ ಶಬ್ದವನ್ನು ನೆನಪಿಟ್ಟುಕೊಳ್ಳ್ರಿ ವಿದ್ಯಾರ್ಥಿಗಳೇ. ಕ್ವಶನ್ ನಂಬರ್ 145, ವೇದಗಳ ಸಂಖ್ಯೆ ಎಷ್ಟು ಇವೆ? ವೇದಗಳ ಸಂಖ್ಯೆ ಎಷ್ಟು ಇವೆ? Option A 5, option B 4, option C 6, option D 10. ಇದರಲ್ಲಿ ರೈಟ್ ಆನ್ಸರ್ ಯಾವುದಪ್ಪ ಅಂತಂದರೆ ಆಪ್ಷನ್ ಬಿ 4. ವೇದಗಳು ಒಟ್ಟು 4 ಇವೆ. ವಿದ್ಯಾರ್ಥಿಗಳೇ, 4 ವೇದ ಅನ್ನೋದನ್ನು ನೀವು ನೆನಪಿಟ್ಕೊಳ್ರಿ. ಅವು ಯಾವ್ಯಾವ ಅಂತಂದ್ರೆ ಋಗ್ವೇದ, ಸಾಮವೇದ, ಅಥರ್ವೇದ ಮತ್ತು ಯಜುರ್ವೇದ. ಈ 4 ವೇದಗಳು ನಮ್ಮಲ್ಲಿ ಇವೆ. ಆದ್ದರಿಂದ 4 ವೇದ is the right answer. ಅದನ್ನು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. ಕ್ವಶನ್ ನಂಬರ್ 146 ಏನಿದೆಪ್ಪ ಅಂದರೆ, ಯಜ್ಞಾದಿಗೆ ಸಂಬಂಧಿತವಾದ ವೇದ ಯಾವುದು? ಅಂದ್ರೆ ಯಾವ ವೇದದಲ್ಲಿ ಯಜ್ಞಗಳನ್ನು ಮಾಡ್ತಿದ್ರು ಋಷಿಮುನಿಗಳು? ಯಜ್ಞ ಮಾಡ್ತಿದ್ರು, ಅದರ ಜೊತೆಯೊಂದಿಗೆ ಮಂತ್ರಗಳನ್ನು ಪಠನ ಕೂಡ ಮಾಡ್ತಿದ್ರು. ಆ ವೇದ ಯಾವುದು ಅಂದರೆ ಯಜ್ಞಾದಿಗಳಿಗೆ ಸಂಬಂಧಪಟ್ಟಂಥ ವೇದ ಯಾವುದು? ಅದು ಕ್ವಶನ್ನ ವಿದ್ಯಾರ್ಥಿಗಳೇ. Option A Rigveda, option B Samaveda, option C Yajurveda, option D Gandharvaveda. ಈ ನಾಲ್ಕರಲ್ಲಿ ಯಾವ್ದು ಕರೆಕ್ಟ್ ಇದೆಯಪ್ಪ ಅಂದರೆ ಯಜುರ್ವೇದ. ಯಜುರ್ವೇದದಲ್ಲಿ ಯಜ್ಞಗಳನ್ನು ಮಾಡ್ತಿದ್ರು ಋಷಿಮುನಿಗಳು, ಮಂತ್ರ ಪಠಣಗಳನ್ನು ಕೂಡ ಮಾಡ್ತಿದ್ರು. ಆದ್ದರಿಂದ ಯಜ್ಞಾದಿಗೆ ಸಂಬಂಧಪಟ್ಟಂಥ ವೇದ ಯಾವುದು ಅಂತ ಕೇಳಿದರೆ ಯಜುರ್ವೇದ ಅನ್ನೋದನ್ನು ನೆನಪಿಟ್ಕೊಂಡು ಅದನ್ನು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. Yajurveda is the right answer. Question number 147, ಭಾರತೀಯ ಸಂಗೀತದ ಉತ್ಪತ್ತಿ ಯಾವ ವೇದದಲ್ಲಿ ಆಗಿದೆ? ಭಾರತೀಯ ಸಂಗೀತದ ಉತ್ಪತ್ತಿ ಮತ್ತು ವಿಕಾಸ ಯಾವ ವೇದದಲ್ಲಿ ಆಗಿದೆ? Option A Rigveda, option B Samaveda, option D Yajurveda, option D Rigveda. ಈ ನಾಲ್ಕರಲ್ಲಿ ಯಾವುದು ಕರೆಕ್ಟ್ ಆನ್ಸರ್ ಇದೆ?
ಯಾವುದು? ಭಾರತೀಯ ಸಂಗೀತದ ಉತ್ಪತ್ತಿ ಯಾವ ವೇದದಲ್ಲಿ ಆಗಿದೆ ಅಂತಂದರೆ option B Samaveda is the right answer. Samaveda ಕಾಲದೊಳಗೆ ಸಂಗೀತದ ಉತ್ಪತ್ತಿ ಮತ್ತು ಸಂಗೀತದ ವಿಕಾಸ ಆಗಿದೆ. ಅದಕ್ಕೆ Samaveda is the right answer. ಅದನ್ನು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. ಕ್ವಶನ್ ನಂಬರ್ 148, ಜಾದೂ ಟೋನಾಕ್ಕೆ ಸಂಬಂಧಿತವಾದಂಥ ವೇದ ಯಾವುದು? ಅಂದ್ರೆ ಆ ವೇದದೊಳಗೆ ಜಾದೂ ಟೋನಾಗಳನ್ನು ಅವರು ಮಾಡ್ತಿದ್ರು ಜನ, ಆ ವೇದ ಯಾವುದು ಅಂತ ಕೇಳ್ತಾ ಇದ್ದೇವೆ. ಅದು ಕ್ವಶನ್ ಇದೆ. ಜಾದೂ ಟೋನಾಕ್ಕೆ ಸಂಬಂಧಿತವಾದ ವೇದ ಯಾವುದು? Option A Samaveda, option B Atharvaveda, option C Yajurveda, option D Rigveda. ಈ ನಾಲ್ಕು ವೇದದಲ್ಲಿ Atharvaveda is the right answer. ಜಾದೂ ಟೋನಾಕ್ಕೆ ಸಂಬಂಧಿತವಾದ ವೇದ ಯಾವುದಪ್ಪ ಅಂದರೆ Atharvaveda, that is the right answer. ಅದನ್ನು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. Question number 149. 149 question ಏನಿದೆಯಪ್ಪ ಅಂದರೆ ಗಾಯನದಲ್ಲಿ ಎಷ್ಟು ಪ್ರಕಾರಗಳಿವೆ? ಗಾಯನ ನಾವೇನು ಹಾಡ್ತೀವಲ್ಲ ಗಾಯನ, ಆ ಗಾಯನದಲ್ಲಿ ಎಷ್ಟು ಪ್ರಕಾರಗಳಿವೆ? Option A 3, option B 5, option C 10, option D 2. ಇದರಲ್ಲಿ correct answer 2. Option D is the right answer. ಗಾಯನದಲ್ಲಿ ಒಟ್ಟು 2 ಪ್ರಕಾರಗಳಿವೆ. ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? 2 ಗಾಯನದಲ್ಲಿ ಪ್ರಕಾರಗಳಿವೆ. ಹಂಗಾರೆ ಅವು ಯಾವುವು ಅಂತ ಅಂದಾಗ ನಿಬದ್ಧ ಗಾಯನ ಮತ್ತು ಅನಿಬದ್ಧ ಗಾಯನ. ನಿಬದ್ಧ ಗಾಯನ ಮತ್ತು ಅನಿಬದ್ಧ ಗಾಯನ ಅಂತೇಳಿ 2 ಪ್ರಕಾರದ ಗಾಯನಗಳು ಇವೆ. ಆದ್ದರಿಂದ 2 is the right answer. 150ನೇ ಪ್ರಶ್ನೆ, ಋಗ್ವೇದ ಕಾಲದಲ್ಲಿ ಗೀತ ಪ್ರಬಂಧಗಳಿಗೆ ಏನೆಂದು ಕರೆಯುತ್ತಾರೆ? ಋಗ್ವೇದ ಕಾಲದಲ್ಲಿ ಗೀತ ಪ್ರಬಂಧಗಳಿಗೆ ಏನೆಂದು ಕರೆಯುತ್ತಾರೆ? Option A Gatha, option A Gatha, option B Geet, option C Brahman, option D ಯಾವುದೂ ಇಲ್ಲ. ಇದರಲ್ಲಿ ರೈಟ್ ಆನ್ಸರ್ ಅಂದರೆ Gatha is the right answer. Option A Gatha is the right answer. ಆ ಋಗ್ವೇದ ಕಾಲದಲ್ಲಿ ಗೀತ ಪ್ರಬಂಧಗಳಿಗೆ ಗಾಥಾ ಅಂಥೇಳಿ ಕರೆಯುತ್ತಿದ್ದರು. Gatha is the right answer. ನೆನಪಿಟ್ಕೊಂಡು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. Question number 151. 151 question ಏನಿದೆಪ್ಪ ಅಂದರೆ, ಯಾವ ವೇದ ಕಾಲದಲ್ಲಿ ಯಜ್ಞಾದಿಗಳಿಗೆ ಅಂದರೆ ಯಜ್ಞಾದಿ ಅಂದ್ರೆ ಯಜ್ಞ ಮತ್ತು ಮಂತ್ರಗಳನ್ನು ಪಠಣ ಮಾಡೋದಕ್ಕೆ ಹೇಳ್ತಾ ಇದ್ದೇನೆ. ಯಾವ ವೇದ ಕಾಲದಲ್ಲಿ ಯಜ್ಞಾದಿ ಉತ್ಕರ್ಷ ಕಾಲ ಎಂದು ಕರೆಯುತ್ತಿದ್ದರು? ಅಂದ್ರೆ ಅವಾಗ ಭಾಳ ಡೆವಲಪ್ಮೆಂಟ್ ಆಗಿತ್ತು ಅದು. ಯಜ್ಞ ಮಾಡೋದು, ಮಂತ್ರಗಳನ್ನು ಹೇಳೋದು ಅದೇ ಮೇನ್ ಆಗಿತ್ತು ಆ ಕಾಲಕ್ಕೆ. ಅದಕ್ಕೆ ಅದನ್ನು ಯಾವ ಕಾಲದಾಗ ಆಗಿತ್ತು ಅನ್ನೋದೇ ಪ್ರಶ್ನೆ. ಪ್ರಶ್ನೆ ಏನದ? ಯಾವ ವೇದ ಕಾಲದಲ್ಲಿ ಯಜ್ಞಾದಿ ಉತ್ಕರ್ಷ ಕಾಲ ಎಂದು ಕರೆಯುತ್ತಾರೆ?
Option A Rigveda, option B Yajurveda, option C Gandharvaveda, option D ಯಾವುದೂ ಇಲ್ಲ. ಅದಕ್ಕೆ ರೈಟ್ ಆನ್ಸರ್ ಯಾವಪ್ಪ ಅಂದರೆ ಯಜುರ್ವೇದ. ಯಜುರ್ವೇದ ಕಾಲದಾಗ ಏನಾಗ್ತಿತ್ತಪ್ಪ ಅಂತಂದರೆ ಯಜ್ಞಗಳನ್ನು ಮಾಡೋದಾಗಲಿ, ಯಜ್ಞ ಜೊತೆ ಏನು ಯಜ್ಞಗಳನ್ನು ಮಾಡ್ತಾ ಮಾಡ್ತಾ ಮಂತ್ರಗಳನ್ನು ಕೂಡ ಪಠನ ಮಾಡ್ತಿದ್ರು ಋಷಿಮುನಿಗಳು. ಆದ್ದರಿಂದ ಯಜ್ಞಗಳನ್ನು ಮಾಡುವಂಥ ಕಾಲ ಯಾವುದು, ವೇದ ಯಾವುದು ಅಂತಂದರೆ ಅದು ಯಜುರ್ವೇದ. ವಿದ್ಯಾರ್ಥಿಗಳೇ ನೆನಪಿಟ್ಟುಕೊಳ್ರಿ, ಟಿಕ್ ಮಾಡಿ. ಕ್ವಶನ್ ನಂಬರ್ 152, ಸಂಗೀತವು ಯಾವ ವೇದದಲ್ಲಿ ವಿಕಾಸ ಹೊಂದಿದೆ? ಸಂಗೀತವು ಯಾವ ವೇದದಲ್ಲಿ ವಿಕಾಸ ಹೊಂದಿದೆ? Option A Yajurveda, option B Rigveda, option C Samaveda, option D Gandharvaveda. ಈ ನಾಲ್ಕು ವೇದದಲ್ಲಿ ಯಾವ ವೇದದಲ್ಲಿ ಸಂಗೀತ ವಿಕಾಸವನ್ನು ಹೊಂದಿದೆ ಅಂತಂದರೆ ಆಪ್ಷನ್ ಸಿ ಸಾಮವೇದ. ಸಾಮವೇದ ಕಾಲದಲ್ಲಿ ಸಂಗೀತವು ಉತ್ಪತ್ತಿನೂ ಆಗಿತ್ತು ಮತ್ತು ಡೆವಲಪ್ಮೆಂಟು ಆಗಿತ್ತು. That is the right answer. Samaveda is the right answer. ನೆನಪಿಟ್ಕೊಂಡು ಟಿಕ್ ಮಾಡಿ ವಿದ್ಯಾರ್ಥಿಗಳೇ. ಕ್ವಶನ್ ನಂಬರ್ 153, ಸಾಮವೇದದಲ್ಲಿ ಮುಖ್ಯವಾಗಿ ಎಷ್ಟು ಭಾಗಗಳಿವೆ? ಸಾಮವೇದದಲ್ಲಿ ಮುಖ್ಯವಾಗಿ ಎಷ್ಟು ಭಾಗಗಳಿವೆ? Option A 4, option B 6, option C 2, option D 10. ಸಾಮವೇದದಲ್ಲಿ ಮುಖ್ಯವಾಗಿ ಎಷ್ಟು ಭಾಗಗಳಿವೆ? 2 ಭಾಗ. Option C is the right answer. ಏನು ಸಾಮವೇದದಲ್ಲಿ ಮುಖ್ಯವಾಗಿ 2 ಭಾಗಗಳಿವೆ. ಯಾವುದಪ್ಪ ಅಂತಂದ್ರೆ ಒಂದು ಆರ್ಚಿಕ ಮತ್ತೊಂದು ಗಾನ. ಇವೆರಡು ನಾವು ಅಲ್ಲಿ ನೋಡ್ತಾ ಇದ್ದೇವೆ. ಅದಕ್ಕೆ 2 ಭಾಗಗಳು ಸಾಮವೇದದಲ್ಲಿ ನಾವು ಕಾಣುತ್ತೇವೆ. ಕ್ವಶನ್ ನಂಬರ್ 154, ಸಾಮವೇದದಲ್ಲಿ ಎಷ್ಟು ಶಾಖೆಗಳಿವೆ? ಬ್ರಾಂಚಸ್ ಎಷ್ಟು ಇವೆ? ಸಾಮವೇದದಲ್ಲಿ ಎಷ್ಟು ಶಾಖೆಗಳಿವೆ? Option A 10, option B 13, option C 18, option D 15. ಇದರಲ್ಲಿ ರೈಟ್ ಆನ್ಸರ್ ಯಾವಪ್ಪ ಅಂತಂದರೆ 13. ಸಾಮವೇದದಲ್ಲಿ ಒಟ್ಟು 13 ಶಾಖೆಗಳಿವೆ. ಈ ಸದ್ಯ ಇವತ್ತಿಗೆ ನಾವು ಏನು ನೋಡ್ತಾ ಇದ್ದೇವೆ ಅಂತಂದರೆ ರಾಗಾಯನಿ, ಕೌತುಮಿ ಮತ್ತು ಜೈಮಿನಿ ಅಂತೇಳಿ ಈ 3 ಶಾಖೆಗಳು ನಮ್ಮ ಕಣ್ಣಿಗೆ ಕಾಣ್ತಾವ. ಇನ್ನು ಬಾಕಿ 10 ಅವು ಎಲ್ಲವ ಏನವ ಅನ್ನೋದನ್ನು ನಾವು ವಿಚಾರ ಮಾಡಿ ಹುಡುಕಬೇಕಾಗ್ತದೆ. ಈ ಸದ್ಯ ನಮ್ಮ ಕಣ್ಣಿಗೆ ಕಾಣೋದು 3. ಕ್ವಶನ್ ನಂಬರ್ 155 ಏನಿದೆಪ್ಪ ಅಂತಂದರೆ 4 ವೇದಗಳಲ್ಲಿ ಯಾವುದು ಸಣ್ಣ ವೇದವಾಗಿದೆ? 4 ವೇದ ಅದಾವ, ಸರಿ. ಆ 4 ವೇದದೊಳಗೆ ಸಣ್ಣ ವೇದ ಯಾವುದು? That is the question.
Option A Yajurveda, option B Samaveda, option D Atharvaveda, option C Atharvaveda, option D ಯಾವುದೂ ಇಲ್ಲ. ಇದರೊಳಗೆ ಯಾವ್ದು ರೈಟ್ ಆನ್ಸರ್ ಅಂದರೆ ಸಾಮವೇದ. ನಾಲ್ಕು ವೇದಗಳಲ್ಲಿ ಸಾಮವೇದವು ಅತಿ ಸಣ್ಣ ವೇದವಾಗಿದೆ. Question number 156. Question number 156 ಏನಿದೆಪ್ಪ ಅಂದರೆ, ಸಾಮಗಾನದಲ್ಲಿ ಪ್ರಮುಖ ಅಥವಾ ಮುಖ್ಯ ಗಾಯಕರಿಗೆ ಏನೆಂದು ಕರೆಯುತ್ತಾರೆ? ಸಾಮಗಾಯನದಲ್ಲಿ ಮುಖ್ಯ ಪ್ರಮುಖ ಇರುವಂಥ ಗಾಯಕನಿಗೆ ಏನಂತೇಳಿ ಕರೆಯುತ್ತಾರೆ? ಆಪ್ಷನ್ ಎ ಪ್ರತ್ಯುತ್ಸ, ಆಪ್ಷನ್ ಬಿ ಪ್ರತಿಹರ್ತ, ಆಪ್ಷನ್ ಸಿ ಸ್ವರಾಂತರ, ಆಪ್ಷನ್ ಡಿ ಉದ್ಗಾತ್. ನೋಡ್ರಿ, ಸಾಮಗಾನ ಅಂತಂದರೆ ಮೂರು ಜನ ಇರ್ತಾರೆ ಹಾಡಲಿಕ್ಕೆ. ಅದ್ರಾಗ ಇಂಪಾರ್ಟೆಂಟ್ ಯಾರಿಗೆ ಕೊಡ್ತೀವಿ, ಪ್ರಮುಖ ಯಾರು ಗಾಯಕರು, ಆ ಗಾಯಕರಿಗೆ ಏನಂತ ನಾವು ಕರಿತೀವಿ ಅಂತಂದರೆ ಉದ್ಗಾತ್ ಅಂತೇಳಿ ನಾವು ಕರಿತೀವಿ. ಸಾಮಗಾನದಲ್ಲಿ ಪ್ರಮುಖ ಅಥವಾ ಮುಖ್ಯವಾಗಿ ಹಾಡುವಂಥ ಗಾಯಕರಿಗೆ ನಾವು ಉದ್ಗಾತ ಅಂತೇಳಿ ಕರೆಯುತ್ತೇವೆ. ಕ್ವಶನ್ ನಂಬರ್ 157, ಸಾಮವೇದದಲ್ಲಿ ಬರುವ ಗಾಯನ ಪದ್ಧತಿ. ನೋಡ್ರಿ ಕ್ವಶನ್ ಹೆಂಗದ, ಸಾಮವೇದದಲ್ಲಿ ಬರುವ ಗಾಯನ ಪದ್ಧತಿ ಬಗ್ಗೆ ಯಾವ ಗ್ರಂಥದಲ್ಲಿ ವರ್ಣನೆ ಸಿಗುತ್ತದೆ? ನೋಡ್ರಿ, ಸಾಮವೇದದಲ್ಲಿ ಬರುವ ಗಾಯನ ಪದ್ಧತಿಗೆ, ಸಾಮವೇದದೊಳಗೆ ಗಾಯನ ಪದ್ಧತಿ ಅದ, ಆ ಗಾಯನ ಪದ್ಧತಿ ಬಗ್ಗೆ ವರ್ಣನೆ ಯಾವ ಗ್ರಂಥದಲ್ಲಿ ನಾವು ನೋಡ್ತೀವಿ, ನಾವು ಕಾಣ್ತೀವಿ ಅನ್ನುವಂಥದ್ದನ್ನು ನೀವು ಉತ್ತರ ಬರೀಬೇಕಾಗ್ತದೆ. Option A Naradi Shiksha, option B Sangeeta Ratnakara, option C Brihaddeshi, option D Swaramela Kalanidhi. Option A Narada Shiksha, option B Sangeeta Ratnakara, option C Brihaddeshi, option D Swaramela Kalanidhi. ಈ ಗ್ರಂಥಗಳಲ್ಲಿ ಯಾವ ಗ್ರಂಥದಲ್ಲಿ ಸಾಮವೇದದಲ್ಲಿ ಬರುವಂಥ ಗಾಯನ ಪದ್ಧತಿಯನ್ನು ವರ್ಣನೆ ಮಾಡಿದ್ದಾರೆ? ಆ ಗ್ರಂಥ ಯಾವುದಪ್ಪ ಅಂತಂದರೆ ಆಪ್ಷನ್ ಎ ನಾರದಿ ಶಿಕ್ಷಾ. ನಾರದಿ ಶಿಕ್ಷಾ ಅನ್ನುವಂಥ ಗ್ರಂಥದಲ್ಲಿ ಏನು ವರ್ಣಿಸ್ಯಾನಪ್ಪ ಅಂದರೆ ಸಾಮವೇದದಲ್ಲಿ ಬರುವಂಥ ಗಾಯನ ಪದ್ಧತಿ ಬಗ್ಗೆ ಆ ನಾರದಿ ಶಿಕ್ಷಾದಲ್ಲಿ ಮಾಹಿತಿ ಸಿಗುತ್ತದ, ಅದ್ರ ಬಗ್ಗೆ ವರ್ಣನೆ ಆ ಗ್ರಂಥದಲ್ಲಿ ನಾವು ನೋಡುತ್ತೇವೆ. That is the right answer. Naradi Shiksha is the right answer. Question number 158. Question number 158 ಏನಿದೆಪ್ಪ ಅಂದರೆ, ನಾರದಿ ಶಿಕ್ಷಾ ಗ್ರಂಥವನ್ನು ಯಾರು ರಚನೆ ಮಾಡಿದ್ದಾರೆ? ನಾರದಿ ಶಿಕ್ಷಾ ಈ ಗ್ರಂಥವನ್ನು ಯಾರು ರಚನೆ ಮಾಡಿದ್ದಾರೆ? Option A Narada, option B Bharata, option C Ahobila, option D Ramamatya. ಇದರಲ್ಲಿ ರೈಟ್ ಆನ್ಸರ್ ಯಾರಪ್ಪ ಅಂದರೆ ನಾರದ. ನಾರದ ಈತ ನಾರದಿ ಶಿಕ್ಷೆ ಎಂಬ ಗ್ರಂಥವನ್ನು ರಚನೆ ಮಾಡಿದ್ದಾನೆ. That is the right answer. ಅದನ್ನೇ ಟಿಕ್ ಮಾಡಿ ವಿದ್ಯಾರ್ಥಿಗಳೇ.
Question number 159, 159ನೇ ಪ್ರಶ್ನೆ ಏನಿದೆಪ್ಪ ಅಂದರೆ, ವೈದಿಕ ಕಾಲ ನೋಡ್ರಿ, ವೈದಿಕ ಕಾಲ ಸಂಗೀತದಲ್ಲಿ ಎಷ್ಟು ಸ್ವರಗಳ ಸಂಖ್ಯೆ ಪ್ರಯೋಗ ಮಾಡ್ತಿದ್ರು? ಇನ್ನೊಂದು ಪ್ರಶ್ನೆ ಕೇಳಿ, ವೈದಿಕ ಕಾಲದ ಸಂಗೀತದಲ್ಲಿ ಎಷ್ಟು ಸ್ವರಗಳ ಪ್ರಯೋಗ ಮಾಡ್ತಿದ್ರು, ಸ್ವರಗಳ ಸಂಖ್ಯೆ ಪ್ರಯೋಗ ಮಾಡ್ತಿದ್ರು? Option A 5, option B 10, option C 3, option D 7. ಇದರಲ್ಲಿ ರೈಟ್ ಆನ್ಸರ್ ಯಾವಪ್ಪ ಅಂದರೆ option C 3 is the right answer. ಅದನ್ನು ಟಿಕ್ ಮಾಡಿ. ವೈದಿಕ ಕಾಲದ ಸಂಗೀತದಲ್ಲಿ ಎಷ್ಟು ಸ್ವರಗಳ ಪ್ರಯೋಗ ಮಾಡುತ್ತಿದ್ದರು ಅಂದ್ರೆ 3 ಸ್ವರಗಳ ಪ್ರಯೋಗ ಮಾಡುತ್ತಿದ್ದರು ಅಂತ ಬರೀಬೇಕು. 3 ಅನ್ನೋದು ರೈಟ್ ಆನ್ಸರ್ ಅನ್ನು ಟಿಕ್ ಮಾಡಿ. ಇನ್ನು ಆ 3 ಯಾವುದಪ್ಪ ಅಂತ ಕೇಳಿದರೆ ಉದಾತ್, ಅನುದಾತ್ ಮತ್ತು ಸ್ವರೀತ್, ಈ 3 ಸ್ವರಗಳನ್ನು ನಾವು ಕಾಣ್ತೇವೆ. ಉದಾತ್, ಅನುದಾತ್ ಮತ್ತು ಸ್ವರೀತ್, ಈ 3 ಸ್ವರಗಳನ್ನು ವೈದಿಕ ಕಾಲದಲ್ಲಿ ಉಪಯೋಗಿಸ್ತಿದ್ರು. 3 ಅನ್ನೋದನ್ನು ನೆನಪಿಟ್ಕೊಳ್ರಿ, ಹೆಸರು ಕೂಡ ನೆನಪಿಟ್ಕೊಳ್ರಿ ವಿದ್ಯಾರ್ಥಿಗಳೇ. ಕ್ವಶನ್ ನಂಬರ್ 160, ಖ್ಯಾಲ್ ಗಾಯನದಲ್ಲಿ ಎಷ್ಟು ಪ್ರಕಾರಗಳಿವೆ? ಖ್ಯಾಲ್ ಗಾಯನ, ಯಾರು ಖ್ಯಾಲ್ ಗಾಯನ ಹಾಡ್ತಾರಲ್ಲ ಅವ್ರಿಗೆ ಗೊತ್ತಿರ್ತದ. ಏನಪ್ಪ ಅಂದರೆ ಖ್ಯಾಲ್ ಗಾಯನದಲ್ಲಿ ಎಷ್ಟು ಪ್ರಕಾರಗಳಿವೆ? Option A 5, option B 10, option C 4, option D 2. ಇದರಲ್ಲಿ ಯಾವ್ದು ಕರೆಕ್ಟ್ ಇದೆ ಅಂದರೆ ಖ್ಯಾಲ್ ಗಾಯನದಲ್ಲಿ ಎಷ್ಟು ಪ್ರಕಾರಗಳಿವೆ? ಆಪ್ಷನ್ ಡಿ 2 ಪ್ರಕಾರ is the right answer. ಹಂಗ್ರೆ ಅವು 2 ಯಾವ ಅಂತ ಕೇಳಿದರೆ ಬಡಾ ಖ್ಯಾಲ್ ಮತ್ತು ಛೋಟಾ ಖ್ಯಾಲ್. ಇದು ಗಾಯನ ಮಾಡೋದು ಗೊತ್ತಿದೆ ಅಲ್ವಾ? ಬಡಾ ಖ್ಯಾಲ್ ಹಾಡು, ಛೋಟಾ ಖ್ಯಾಲ್ ಹಾಡು ಅಂತ ಹೇಳ್ತೀವಲ್ಲೋ, ಇದೇ 2 ಪ್ರಕಾರ ಏನು ಖ್ಯಾಲ್ ಗಾಯನದಲ್ಲಿ ನಾವು ನೋಡ್ತಾ ಇದ್ದೇವೆ. ಅಂದರೆ ಖ್ಯಾಲ್ ಗಾಯನದಲ್ಲಿ 2 ಪ್ರಕಾರ ಗಾಯನಗಳಿವೆ. ಅವು ಯಾವಪ್ಪ ಅಂತಂದ್ರೆ ಬಡಾ ಖ್ಯಾಲ್ ಮತ್ತು ಛೋಟಾ ಖ್ಯಾಲ್, 2 ಪ್ರಕಾರಗಳು ಇವೆ. ಕ್ವಶನ್ ನಂಬರ್ 161, ಇದೊಂದು ಸ್ವಲ್ಪ ಮಜಾದ ನೋಡಿ ಕ್ವಶನ. ಯಾವ ವಿದ್ವಾನನ ಭಾಷಣದ, ನೋಡ್ರಿ ಹೆಂಗದ ಕ್ವಶನ, ಯಾವ ವಿದ್ವಾನನ ಭಾಷಣದ a short historical survey of music of upper India, a short historical survey of music of upper India ಎಂಬ ಗ್ರಂಥದಲ್ಲಿ ಸಂಗ್ರಹಿಸಿದ್ದು ಯಾರು? ಕ್ವಶನ್ ಇನ್ನೊಮ್ಮೆ ಕೇಳ್ರಿ ಸರಿಯಾಗಿ ವಿದ್ಯಾರ್ಥಿಗಳೇ. ಯಾವ ವಿದ್ವಾನನ, ಯಾವ ಪಂಡಿತನ ಭಾಷಣದ ತುಣುಕನ್ನು ಭಾಷಣದ ತುಣುಕನ್ನು A Short Historical Survey of Music of Upper India ಈ ಎಂಬ ಗ್ರಂಥದಲ್ಲಿ, ಇದು ಒಂದು ಗ್ರಂಥದ ಹೆಸರು, ಈ ಗ್ರಂಥದೊಳಗೆ ಯಾರು ಸಂಗ್ರಹ ಮಾಡಿದ್ದಾರೆ? Option A Paluskar, option B Acharya Brihaspati, option C Gopal Nayak, option D Bhatkhande. ನೇರವಾಗಿ ಆನ್ಸರ್ ಹೇಳಬೇಕು ಅಂತಾರೆ option D Bhatkhande is the right answer. ಇಲ್ಲೊಂದು ಸ್ವಲ್ಪ ಇಲಾಸ್ಟಿಕ್ ಮಾಡಿ ಹೇಳ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಭಾತ್ಕಂಡೆ ಅವರು 1916ರೊಳಗೆ, ಭಾತ್ಕಂಡೆ ಅವರು 1916ರೊಳಗೆ ಗುಜರಾತ್ದಲ್ಲಿರುವಂಥ ಬಡೋದಾ ಎಂಬ ಊರಿನಲ್ಲಿ ಪ್ರಥಮ ಬಾರಿಗೆ ಸಂಗೀತ ಸಮ್ಮೇಳನನ ಅವರು ಕಂಡಕ್ಟ್ ಮಾಡಿದರು. ಭಾತ್ಕಂಡೆ ಅವರು ನೋಡ್ರಿ, ಭಾತ್ಕಂಡೆ ಅವರಿಗೆ ಸಂಗೀತದ ಬಗ್ಗೆ ಕಳಕಳಿ ಹೆಂಗಿತ್ತು ಅಂದರೆ, ಅವರು 1916ರೊಳಗೆ ಪ್ರಥಮ ಬಾರಿಗೆ ಸಂಗೀತ ಸಮ್ಮೇಳನವನ್ನು ಕಂಡಕ್ಟ್ ಮಾಡಿದರು. ಕಂಡಕ್ಟ್ ಮಾಡಿದಾಗ ಅಲ್ಲಿ ಅನೇಕ ಪಂಡಿತರನ್ನ, ವಿದ್ವಾನ್ರನ್ನ ಕರೆಸಿ ಉಪನ್ಯಾಸ, ವಿಮರ್ಶೆ, ಸಂಗೀತದಲ್ಲಿ ಆಗು ಹೋಗುಗಳನ್ನು ಚರ್ಚೆ ಮಾಡ್ತಿದ್ರು. ಅಂಥ ಒಂದು ಸಂದರ್ಭದಾಗ ಯಾವನೋ ಒಬ್ಬ ವಿದ್ವಾನನ ಏನು ಸ್ಪೀಚ್ ಮಾಡಿದವ, ಆ ಸ್ಪೀಚ್ ಕೇಳಿ ಭಾತ್ಕಂಡೆಯವರು ತಮ್ಮ ಬುಕ್ ಆದಂಥ, ತಾವು ಬರೆದಂಥ book A Short Historical Survey of Music of Upper India, ಇದರಲ್ಲಿ ಆ ಪಂಡಿತ್ ಮಾಡಿದಂಥ ಭಾಷಣವನ್ನು ಇವರು ಸಂಗ್ರಹ ಮಾಡಿದರು. ಮಾಡಿದವರು ಯಾರು? ಭಾತ್ಕಂಡೆ. ಈಗ ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? Anyway, question number 162, 162ನೇ ಕ್ವಶನ್. ಪಂಡಿತ್ ಭಾತ್ಕಂಡೆ ಅವರು ಪ್ರಥಮ ಬಾರಿಗೆ ಯಾವ ಇಸ್ವಿಯಲ್ಲಿ ಮತ್ತು ಯಾವ ಸ್ಥಳದಲ್ಲಿ ಅಥವಾ ಯಾವ ಊರಿನಲ್ಲಿ ಸಂಗೀತ ಸಮ್ಮೇಳನವನ್ನು ಮಾಡಿದರು? ಕ್ವಶನ್ ನೋಡ್ರಿ ಇನ್ನೊಮ್ಮೆ ವಿದ್ಯಾರ್ಥಿಗಳು ಸರಿಯಾಗಿ. ಪಂಡಿತ್ ಭಾತ್ಕಂಡೆ ಅವರು ಪ್ರಥಮ ಬಾರಿಗೆ ಯಾವ ಇಸ್ವಿಯಲ್ಲಿ ಮತ್ತು ಯಾವ ಸ್ಥಳದಲ್ಲಿ ಸಂಗೀತ ಸಮ್ಮೇಳನವನ್ನು ಮಾಡಿದರು? ಆಪ್ಷನ್ ಎ 1916 ಬಡೋದಾ ಎಂಬ ಊರಿನಲ್ಲಿ, ಆಪ್ಷನ್ ಬಿ 1917 ಗೋವಾದಲ್ಲಿ, ಆಪ್ಷನ್ ಸಿ 1918ರಲ್ಲಿ ಮಹಾರಾಷ್ಟ್ರದಲ್ಲಿ, ಆಪ್ಷನ್ ಡಿ 1920ರಲ್ಲಿ ಉತ್ತರ ಪ್ರದೇಶದಲ್ಲಿ. ಇದರಲ್ಲಿ ರೈಟ್ ಆನ್ಸರ್ ಯಾವುದು ಅಂದರೆ, ಭಾತ್ಕಂಡೆ ಅವರು ಪ್ರಥಮ ಬಾರಿಗೆ ಯಾವ ಇಸ್ವಿಯಲ್ಲಿ ಮತ್ತು ಯಾವ ಸ್ಥಳದಲ್ಲಿ ಸಂಗೀತ ಸಮ್ಮೇಳನ ಮಾಡಿದರು? ಅದಕ್ಕೆ option A is the right answer, 1916. 1916ರೊಳಗೆ ಗುಜರಾತ್ದಲ್ಲಿ ಇರುವಂಥ ಬಡೋದಾ ಎಂಬ ಊರಿನಲ್ಲಿ ಪ್ರಥಮ ಬಾರಿಗೆ ನಮ್ಮ ಭಾತ್ಕಂಡೆಯವರು ಸಂಗೀತ ಸಮ್ಮೇಳನವನ್ನು ಅವರು ಕಂಡಕ್ಟ್ ಮಾಡಿದರು 1916ರಲ್ಲಿ. ಗೊತ್ತಾಯ್ತಾ?
Question number 163. Question number 163 ಏನಿದೆಪ್ಪ ಅಂತಂದರೆ, ಭಾತ್ಕಂಡೆ ಅವರು, ಪಂಡಿತ್ ವಿಷ್ಣು ನಾರಾಯಣ್ ಭಾತ್ಕಂಡೆ ಅವರು ಯಾವ ಯಾವ ಸ್ಥಳದಲ್ಲಿ ಅಥವಾ ಯಾವ ಯಾವ ಊರಿನಲ್ಲಿ ಅಥವಾ ಯಾವ ಯಾವ ಪ್ರದೇಶದಲ್ಲಿ ಸಂಗೀತ ಸಮ್ಮೇಳನವನ್ನು ಮಾಡಿದರು? ಕ್ವಶನ್ ನೋಡ್ರಿ, ಪಂಡಿತ್ ವಿಷ್ಣು ನಾರಾಯಣ್ ಭಾತ್ಕಂಡೆ ಅವರು ಯಾವ ಯಾವ ಪ್ರದೇಶದಲ್ಲಿ ಅಥವಾ ಯಾವ ಯಾವ ಊರಿನಲ್ಲಿ ಸಂಗೀತ ಸಮ್ಮೇಳನವನ್ನು ಅವರು ಮಾಡಿದರು? ಕ್ರಮವಾಗಿ ಹೇಳ್ರಿ. ಆ ಹಿನ್ನೆಲೆಯಲ್ಲಿ ಆಪ್ಷನ್ ಎ ಬಡೋದಾ, ದಿಲ್ಲಿ, ಬನಾರಸ್ ಮತ್ತು ಯಾವುದು ಲಖನೌ, ಆಪ್ಷನ್ ಎ ಅದು. Option B Goa, Haryana, Kashi, Mathura. Option C Mathura, Ayodhya, Haryana, Miraj. Option D Mathura, Goa, Haryana ಮತ್ತು ಮೀರಜ್. ಈ ನಾಲ್ಕು ಆಪ್ಷನ್ದಲ್ಲಿ ಯಾವುದು ಕರೆಕ್ಟ್ ಇದೆಯಪ್ಪ ಅಂದರೆ option A is the right answer. ಯಾಕಂದ್ರೆ ಅವರು ಪ್ರಥಮ ಬಾರಿಗೆ ಸಂಗೀತ ಸಮ್ಮೇಳನವನ್ನು ಬಡೋದಾ ಎಂಬ ಊರಿನಲ್ಲಿ ಮಾಡಿದರು. ಪ್ರಥಮ ಸಂಗೀತ ಸಮ್ಮೇಳನವನ್ನು ಅವರು ಬಡೋದಲ್ಲಿ ಮಾಡಿದರು. ಎರಡನೇ ಸಂಗೀತ ಸಮ್ಮೇಳನವನ್ನು ಅವರು ದಿಲ್ಲಿ ಒಳಗೆ ಮಾಡಿದರು. ಮೂರನೇ ಸಂಗೀತ ಸಮ್ಮೇಳನವನ್ನು ಅವರು ಬನಾರಸ್ದಲ್ಲಿ ಮಾಡಿದರು. ನಾಲ್ಕು ಮತ್ತು ಐದನೇ ಸಂಗೀತ ಸಮ್ಮೇಳನವನ್ನು ಅವರು ಲಕ್ನೋದಲ್ಲಿ ಮಾಡಿದರು. ಆದ್ದರಿಂದ ಬಡೋದಾ, ದಿಲ್ಲಿ, ಬನಾರಸ್ ಮತ್ತು ಲಕ್ನೋ ಈ ನಾಲ್ಕು ಊರಿನಲ್ಲಿ ಅವರು ಏನು ಮಾಡಿದ್ರಪ್ಪ ಭಾತ್ಕಂಡೆಯವರು ಅಂದರೆ ಸಂಗೀತ ಸಮ್ಮೇಳನವನ್ನು ಕಂಡಕ್ಟ್ ಮಾಡಿದರು ಅನ್ನುವಂಥ ಮಾತನ್ನು ಹೇಳಿ ನಾನು ಮುಂದಿನ ಎಪಿಸೋಡ್ಗೆ ಹೋಗ್ತೀನಿ. ವಿದ್ಯಾರ್ಥಿಗಳೇ, ಇವನ್ನೆಲ್ಲ ಸರಿಯಾಗಿ ನೆನಪಿಟ್ಕೊಂಡು ನೀವು ಉಳ್ಕಿದ್ದು ಏನು ಮಾಡಬೇಡ್ರಿ. ನಿಮ್ಗೆ ಯಾವ್ದು ಕರೆಕ್ಟ್ ಅನ್ಸದ, ಯಾವ್ದು ನಿಮ್ಮ ಮನಸ್ಸಿನಲ್ಲಿ ಅದು ಹೌದು ಅನ್ನೋಂಗೆ ಅದು ಆನ್ಸರ, ಅದನ್ನು ಟಿಕ್ ಮಾಡಿರಿ ಅಂತ ಹೇಳ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು. ಇನ್ನೊಂದು ವಿಶೇಷ ಅಂದರೆ, ನಾನು ನೋಡ್ರಿ, ಸಂಗೀತ ಸಮುದ್ರ ಬಿದ್ದಂಗೆ ಬಿದ್ದದ. ಯಾವ ಕ್ವಶನ್ ಯಾವ ಮೂಲೆ ಹಾಸಿ ಬರ್ತಾವೋ ನಮಗೂ ಗೊತ್ತಿಲ್ಲ. ನಮ್ಮ ತಿಳುವಳಿಕೆ ಇದ್ದ ಪ್ರಕಾರ ನಾವು ನಿಮಗೆ ಆ ಉತ್ತರವನ್ನು 100% ಗ್ಯಾರಂಟಿ ಹೇಳ್ತಾ ಇದ್ದೇವೆ. ಅಕಸ್ಮಾತಾಗಿ ನಿಮಗೇನಾದರೂ ಸಂಶಯ ಬಂದು ಈ ಆನ್ಸರು ಯಾಕೋ ಸರಿ ಕಾಣ್ತಾ ಇಲ್ಲ ಅಂತ ಅನ್ನೋದಿತ್ತು ಅಂತಂದರೆ ನನಗೆ ಕಾಮೆಂಟ್ ಮಾಡಿ ಹೇಳ್ರಿ, ನಾನು ಸುಧಾರಿಸ್ಕೊತೀನಿ. ಆಮೇಲೆ ನಿಮ್ಗೆ 100ಕ್ಕೆ 100% ಆಗುವಂಗೆ ಕರೆಕ್ಟ್ ಆನ್ಸರ್ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Thank you very much.